ಎಲ್ಲರಿಗೂ ನಮಸ್ಕಾರ ವಿದ್ಯಾವಾಹಿನಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೆಲೋ ಎವ್ರಿ ಒನ್ ವೆಲ್ಕಮ್ ಟು ವಿದ್ಯಾವಾಹಿನಿ ಯೂಟ್ಯೂಬ್ ಚಾನೆಲ್ ಇವತ್ತಿನ ಕ್ಲಾಸ್ನಲ್ಲಿ ನಾವು ಸವಿ ಕನ್ನಡ ಒಂದನೇ ತರಗತಿಯ ಟೆಕ್ಸ್ಟ್ ಬುಕ್ಕಿಂದ ಪಾಠ ಏಳು ಕೋತಿ ಮತ್ತು ಅಳಿಲು ಈ ಪಾಠವನ್ನು ಕಲಿತಾ ಇದ್ದೀವಿ ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ಲೆಸನ್ ನಂಬರ್ ಸೆವೆನ್ ಕೋತಿ ಮತ್ತು ಅಳಿಲು ಮಂಕಿ ಆ್ಯಂಡ್ ಆಂಡ್ ಸ್ಕುರಸಿ ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು ಒನ್ ಮಂಕಿ ವಾಸ್ ಸಿಟ್ಟಿಂಗ್ ಆನ್ ದ ಟ್ರೀ ಆ ಕೋತಿಯ ಬಾಲ ತುಂಬ ಉದ್ದವಿತ್ತು ದ್ಯಾಟ್ ಮಂಕಿ ಸ್ಟೇಲ್ ವಾಸ್ ವೆರಿ ಲಾಂಗ್ ಅದು ನೆಲದವರೆಗೆ ನೇತಾಡುತ್ತಿತ್ತು ಇಟ್ ವಾಸ್ ಆಲ್ಮೋಸ್ಟ್ ಹ್ಯಾಂಗಿಂಗ್ ಟುವರ್ಡ್ಸ್ ದ ಗ್ರೌಂಡ್ ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು ಆ್ಯಂಡ್ ಒನ್ ಸ್ಕ್ವಿರಲ್ ಕೇಮ್ ಡ್ಯಾನ್ಸಿಂಗ್ ದೇರ್ ಅದು ಕೋತಿಯ ಬಾಲ ನೋಡಿತು ಆ್ಯಂಡ್ ದಟ್ ಸ್ಕ್ವಿರಲ್ ಸಾ ನೋಡಿತು ಮೀನ್ಸ್ ಸಾ ಮಂಕೀಸ್ ಟೇಲ್ ಬಾಲ ಬಾಲ ಮೀನ್ಸ್ ಟೇಲ್ ಈ ಜೋಕಾಲಿ ಎಷ್ಟು ಚಂದ ಆ್ಯಂಡ್ ದೆನ್ ವಾಟ್ ಡಿಡ್ ಸ್ಕ್ವಿರಲ್ ಥಾಟ್ ಸ್ಕ್ವಿರಲ್ ಸೆಡ್ ದ್ಯಾಟ್ ದಿಸ್ ಸ್ವಿಂಗ್ ಈಸ್ ವೆರಿ ಬ್ಯೂಟಿಫುಲ್ ಎಂದು ಯೋಚಿಸಿತು ಕೋತಿಯ ಬಾಲ ಹಿಡಿದು ಅಳಿಲು ಜೀಕ ತೊಡಗಿತು ಆ್ಯಂಡ್ ಇಟ್ ಕೋತಿಯ ಬಾಲ ಇಟ್ ಹೆಲ್ಡ್ ಮಂಕಿ ಸ್ಟೇಲ್ ಆ್ಯಂಡ್ ಸ್ಟಾರ್ಟೆಡ್ ಸ್ವಿಂಗಿಂಗ್ ಕೋತಿಗೆ ಕಚುಗುಳಿ ಆಯಿತು ಕೋತಿಗೆ ಕಚಗುಳಿ ಆಯಿತು ದೆನ್ ಮಂಕಿ ಫೆಲ್ ಟಿಕ್ಲಿಂಗ್ ಅದು ಕೆಳಗೆ ನೋಡಿತು ಮತ್ತು ನಗುತ್ತಾ ಹೇಳಿತು ಅದು ಕೆಳಗೆ ನೋಡಿತು ಮಂಕಿ ಡೌನ್ ಕೆಳಗೆ ಮೀನ್ಸ್ ಡೌನ್ ಮತ್ತು ನಗುತ್ತಾ ಹೇಳಿತು ದೆನ್ ವೈಲ್ ಸ್ಮೈಲಿಂಗ್ ಇಟ್ ತಂಗಿ ಏನು ಮಾಡುತ್ತಿರುವೆ ಸಿಸ್ಟರ್ ವಾಟ್ ಆರ್ ಯು ಡೂಯಿಂಗ್ ನನಗೆ ಆಗುತ್ತದೆ ಐ ಆಮ್ ಫೀಲಿಂಗ್ ಟಿಕ್ಲಿಂಗ್ ಆಗ ಅಳಿಲಿಗೆ ಗಾಬರಿಯಾಯಿತು ದೆನ್ ಸ್ಕುರೆಲ್ ಫೆಲ್ಟ್ ಪ್ಯಾನಿಕ್ who is ಟಾಕಿಂಗ್ ಹಿಯರ್ ಮಂಗಣ್ಣ ಇದು ನಿನ್ನ ಬಾಲವೇ ಬ್ರದರ್ ಮಂಕಿ ಇಸ್ ದಿಸ್ ಯಾರ್ ಟೇಲ್ ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ ಐ ಥಾಟ್ ಇಟ್ ಇಸ್ ಅ ಸ್ವಿಂಗ್ ಅಂಡ್ ಐ ಸ್ವಿಂಗಿಂಗ್ ವಿತ್ ದ್ಯಾಟ್ ನನ್ನನ್ನು ಕ್ಷಮಿಸು ಐ ಆಮ್ ಸಾರಿ ಎಂದು ಹೇಳಿತು ಬಾಲವನ್ನು ಬಿಟ್ಟಿತು ದೆನ್ ಜಸ್ಟ್ ಲೆಫ್ಟ್ ದ ಟೇಲ್ ಅಂಡ್ ದೆನ್ ರ ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು ಇಟ್ ಜಸ್ಟ್ ರನ್ ದ ಬ್ರಾಂಚಸ್ ಆಫ್ ದ ಟ್ರೀ ಸೊ ದಿಸ್ ಈಸ್ ದ ಸ್ಮಾಲ್ ಸ್ಟೋರಿ ಹಿಯರ್ ಐ ಹ್ಯಾವ್ ಗಿವನ್ ಸಮ್ ಆಫ್ ದ ವರ್ಡ್ ಮೀನಿಂಗ್ಸ್ ಆಫ್ ದ ಲೆಸನ್ ನಂಬರ್ ಸೆವೆನ್ ಕೋತಿ ಮತ್ತು ಅಳಿಲು ದಟ್ ಇಸ್ ಮಂಕಿ ಅಂಡ್ ಸ್ಕೂರ just go through this you can pause the video and go through the meanings all the meanings okay, these many meanings are there go through this and learn the story thank you